ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ನಿಜವಾಗ್ಲೂ ಕೂಡ ಇಲ್ಲಿ ತಾಂಡವ್ಗೆ ಎರಡೆರಡು ಡಬಲ್ ಶಾಕ್ ಕೊಡ್ತಾಳೆ ತನ್ವಿ. ಹಾಗಿದ್ರೆ ತಾಂಡವ್ ಕತೆ ಏನಪ್ಪ ಇದು? ಅಪ್ಪನಿಗೆ ತಿರುಗ್ಬಿಟ್ಲಾ ತನ್ವಿ, ಕೈ ಕೊಟ್ಲಾ, ಏನಾಯ್ತು, ಏನ್ ಕತೆ? ಭಾಗ್ಯಾಗೆ ಸನ್ಮಾನ, ತಾಂಡವ್ಗೆ ಅವಮಾನ, ಏನಾಯ್ತು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ನಿಜವಾಗ್ಲೂ ಕೂಡ ಇಲ್ಲಿ ಊಹಿಸಲಾಗದ ಟ್ವಿಸ್ಟ್ ಸಿಗ್ತಾ ಇದೆ. ನೆನ್ನೆ ತಾನೇ ಇಲ್ಲಿ ತನ್ವಿ ಬರ್ಡೇ ಆಗಿದೆ. ತನ್ವಿ ಬರ್ಡೇ ಅಲ್ಲಿ ನಿಜವಾಗ್ಲೂ ಕೂಡ ಸಂಭ್ರಮ ಸಡಗರದಿಂದ ಹಾಗೆ ತುಂಬ ಖುಷಿಯಿಂದ ಮುಂದೆದ್ಲು. ಅಪ್ಪ ಕೂಡ ತನ್ನ ಸ್ವಾರ್ಥಕ್ಕೋಸ್ಕರ ತನ್ವಿ ಬರ್ಡೇಯನ್ನು ಶ್ರೇಷ್ಠ ಜೊತೆ ಕೂಡ ಸೇರಿ ಮಾಡಿದ್ರು. ಇಲ್ಲಿ ಮಗಳು ಅಪ್ಪ ನನಗೋಸ್ಕರ ಎಷ್ಟೆಲ್ಲ ಸ್ಪೆಷಲ್ ಮಾಡಿದ್ದಾರೆ ನನ್ನ ಬರ್ಡೇನ ಅಂತ ಖುಷಿ ಪಡ್ತಿದ್ರೆ, ಅಲ್ಲಿ ತಾಂಡವ್ನ ಇಂಟೆನ್ಷನ್ ಇರೋದು ಭಾಗ್ಯ ನಾನು ಸೋಲಿಸ್ಬೇಕು, ಭಾಗ್ಯ ಮುಂದೆ ನಾನು ಹೀರೋ ಆಗಬೇಕು, ಹೀರೋ ಅನ್ನಿಸ್ಕೋಬೇಕು, ಮಕ್ಕಳಿಗೆ ನಾನೇ ಸೂಪರ್ವ್ ಅಂತ ಅನ್ನಿಸ್ಬೇಕು ಅಂತ. ಅದು ಹೊರತಾಗಿ ತನ್ನ ಮಕ್ಕಳ ಮುಖದಲ್ಲಿ ಖುಷಿ ನೋಡಬೇಕು ಅನ್ನೋದು ಏನೂ ಕೂಡ ತಾಂಡವ್ ಮನಸ್ಸಲ್ಲಿ ಕೂಡ ಇಲ್ಲ. ಅಲ್ಲಿ ಶ್ರೇಷ್ಠ ತಾಂಡವ್ಗೆ ಸಹಾಯ ಮಾಡ್ತಿದ್ರು ಕೂಡ ಅಲ್ಲಿರುವುದು ಕೂಡ ತನ್ವಿನ ತಾಂಡವ್ಗೆ ಹತ್ರ ಮಾಡಿಸಿ ನಂತರ ತನ್ವಿಯನ್ನ ತಾಂಡವ್ ಬದುಕಿಂದಾನೇ ದೂರ ಮಾಡುವ ಇಂಟೆನ್ಷನ್ ಶ್ರೇಷ್ಠ ಆಗಿರುವುದು. ಅಂಥ ಒಂದು ಕಲ್ಮುಷ ಇರ್ತಕ್ಕಂಥ ಒಂದು ಮನಸ್ಸಿನವ್ರ ಜೊತೆ ತನ್ವಿ ಬೋಡಿಯನ್ನೇನೋ ಆಚರಿಸ್ಕೊಂಡು ಬಂದ್ಲು, ಖುಷಿಯಿಂದ ಕೂಡ ಇದ್ಲು. ಆದ್ರೆ ಮನೆಗೆ ಬರ್ತಿದ್ದಾಗೆ ಅಜ್ಜಿ ಬೈತಾರೇನೋ ಅನ್ನೋ ಭಯ ತಾಂಡವ ತನ್ವಿ ಜೊತೆ ಒಳಗಡೆ ಬರ್ತಾರೆ. ಈ ಕಡೆ ತನ್ವಿಯ ಒಂದು ಮುತ್ತಾಗೆ ಕಾಣಿಸ್ತಿರುವುದನ್ನ ನೋಡಿದ್ದೆ ನಿಜವಾಗ್ಲೂ ಅಮ್ಮ ಕಣ್ ತುಂಬ್ಕೋತಾರೆ. ಆಲ್ರೆಡಿ ಅಮ್ಮ ಕಣ್ ತುಂಬ್ಕೊಂಡಿದ್ರು, ಜೊತೆಗೆ ಎಷ್ಟು ಪ್ರೀತಿಯಾಗಿ ಕಾಣಿಸ್ತಿದ್ದಾರೆ ಅಂತ ಎಲ್ಲರೂ ಕೂಡ ಹೇಳ್ತಾರೆ. ಆದ್ರೆ ನಡುವೆ ಈ ಕಡೆ ತಾಂಡವ್ ಯಾಕೆ ಬಂದೆ ಒಳಗಡೆ ಅಂತ ಹೇಳಿ ಅಮ್ಮ ಅಪ್ಪ ಇಲ್ಲಿ ಜೋರಾಗಿ ಕೂಗಾಡ್ತಿದ್ರೆ ಏನಪ್ಪಾ ಇದು, ತನ್ವಿ ಬೈತಾಳೆ ಅಮ್ಮ ಅಜ್ಜಿ ಅಂತ ಹೇಳಿದ್ರು, ಅದಕ್ಕೋಸ್ಕರ ಬಂದೆ. ನನ್ನ ಮಗಳು ಬರ್ಡೇ ಮಾಡೋದು ನನಗೆ ಅಧಿಕಾರ ಅಲ್ವಾ, ಜೊತೆಗೆ ನನ್ನ ಮಗಳು ನನ್ನ ಜೊತೆ ಇರೋದ್ರಲ್ಲಿ ಏನು ತಪ್ಪಿದೆ, ನನ್ನ ಮಗಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದ್ರಲ್ಲಿ ಏನು ತಪ್ಪು, ಜೊತೆಗೆ ಅದಕ್ಕೆ ಕರ್ಕೊಂಡು ಹೋದ್ಮೇಲೆ ಕರ್ಕೊಂಡು ಬರೋದು ನನ್ನ ಜವಾಬ್ದಾರಿ ಅಲ್ವಾ, ಅದಕ್ಕೋಸ್ಕರ ಅಂತಾಗ ಇಲ್ಲಿ ಇಷ್ಟು ದಿನ ಇಲ್ದಿರೋ ಜವಾಬ್ದಾರಿ ಮಗಳು ಬರ್ಡೇ ದಿನ ನಿನಗೆ ಜವಾಬ್ದಾರಿ ಬಂದ್ಬಿಡ್ತಾ ಅಂತ ಹೇಳಿ ಅಪ್ಪ ನೇರವಾಗಿ ಮಾತನಾಡ್ತಿದ್ದಾರೆ. ಈ ಕಡೆ ಏನಪ್ಪ ಏನು ಮಾತಾಡ್ತಿದ್ರ ನೀವು, ಯಾವಾಗಲೂ ಕೂಡ ಎಲ್ಲಿ ಸಿಕ್ಕುತ್ತೋ ಅಲ್ಲಿ ಸೊಸೆ ಪರ ನಿಂತ್ಕೊಳ್ಳೋದಕ್ಕೆ ಟ್ರೈ ಮಾಡಿಬಿಡ್ತೀರಾ ಅಲ್ವಾ ಅಂತ ತಾಂಡವ್ ಹೇಳ್ತಾರೆ. ಜೊತೆಗೆ ಇಲ್ಲಿ ತನ್ವಿ ಬರ್ಡೇನೇನೋ ಭಾಗ್ಯ ಕೂಡ ಆಚರಿಸ್ತಿದ್ದಾಳಂತೆ, ಹೇಗೆ ಆಚರಿಸ್ತಿರ್ಬೋದು ಅಂತ ನೋಡೋದಕ್ಕೆ ಬಂದೆ ಅಂತ ಕೂಡ ಹೇಳ್ತಾರೆ. ಈ ಕಡೆ ಅಮ್ಮಂಗಂತೂ ಕುಸುಮ ಅವ್ರಿಗೆ ತುಂಬ ಖುಷಿ ಆಗ್ಬಿಡತ್ತೆ. ತದನಂತರ ಹೌದು ಲೇಟ್ ಆಗ್ತದೆ, ಮೊದಲು ಬಟ್ಟೆ ಚೇಂಜ್ ಮಾಡು ಬಾ ತನ್ವಿ ಅಂತ ಹೇಳಿ ಪೂಜಾ ಹೇಳಿದಾಗ ಮತ್ತೊಂದು ಹೊಸ ಬಟ್ಟೆನ ಅಂದಾಗ ಇಲ್ಲ, ಸಂಕ್ರಾಂತಿ ಹಬ್ಬಕ್ಕಿತ್ತಲ್ವ ಅದೇ ಬಟ್ಟೆ ಅಂದ ತಕ್ಷಣ ತಾಂಡವ್ಗಂತೂ ಆಲ್ರೆಡಿ ವ್ಯಂಗ್ಯ ನಗು ಶುರುವಾಗಿದೆ. ತನ್ವಿಗೆ ವಿಚಾರ ಆಗತ್ತೆ. ಈ ಕಡೆ ಕುಸುಮ ಅವರಂತೂ ನಮಗೆ ವರ್ಷಕ್ಕೆ ಒಂದೇ ಬಟ್ಟೆ, ಆ ಬಟ್ಟೆನೇ ಎಲ್ಲ ಹಬ್ಬಕ್ಕೂ ಹಾಕ್ಕೊಂಡು ಖುಷಿ ಖುಷಿಯಿಂದ ಇರ್ತಿದ್ವಿ ಅಂದಾಗ ಹೌದೌದಮ್ಮ ನಿಮ್ಮ ಕಾಲಕ್ಕೆ ಅದು ಇರ್ಬೋದು, ಆದರೆ ಈ ಕಾಲಕ್ಕಲ್ಲ ಅಂತ ಹೇಳ್ತಾರೆ. ತನ್ವಿ ಅಂತೂ ಇಲ್ಲ, ನಾನು ಇದೇ ಬಟ್ಟೆಯಲ್ಲಿ ನಂಗೆ ತುಂಬ ಇಷ್ಟ ಇದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದೇನಲ್ವ ಇದೇ ಬಟ್ಟೆಯಲ್ಲಿ ಇರ್ತೀನಿ ಅಂದಾಗ ಸರಿ ಆಯಿತು ಬಾ ಅಂತ ಹೇಳ್ತಾರೆ. ಅಲ್ಲಿ ಭಾಗ್ಯಗೆ ನೋವಾಗತ್ತೆ. ಬಟ್ ಆದರೂ ಕೂಡ ತನ್ನ ಮಗಳು ನಿಜವಾಗ್ಲೂ ಕೂಡ ಖುಷಿಯಾಗಿದ್ದಾಳೆ, ಪರವಾಗಿಲ್ಲ, ಅವಳು ಎಂಥ ಬರ್ಡೇ ಆಚರಿಸ್ಕೊಂಡು ಬಂದಿದ್ದಾಳೆ, ಅದ್ರ ಮುಂದೆ ಇದೆಲ್ಲ ಏನು ಅಂತ ಅನಿಸುತ್ತೆ. ನಂತರ ಕಣ್ಣಿಗೆ ಬಟ್ಟೆ ಹಾಕ್ತೀನಿ ಬಾ ತನ್ವಿ, ಯಾಕಂದರೆ ನಿಮ್ಮಮ್ಮ ನಿನಗೆ ಸರ್ಪ್ರೈಸ್ ಆಗಿ ಎಲ್ಲ ಬರ್ಡೇ ಅರೇಂಜ್ಮೆಂಟ್ಸ್ನ ಕೂಡ ಮಾಡಿದ್ದಾರೆ ಅಂತ ಹೇಳಿದ್ದೆ. ಇಲ್ಲಿ ಬಟ್ಟೆ ಕಟ್ಟು ಕರ್ಕೊಂಡು ಹೋಗ್ತಾರೆ. ಆಲ್ರೆಡಿ ತಾಂಡವ್ಗೆ ಅಲ್ಲಿರೋದನ್ನ ನೋಡಿದ್ದೆ, ಆಲ್ರೆಡಿ ಒಳ ಒಳಗಡೆನೆ ನಗ್ತಿದ್ದಾರೆ, ಕುಹಕ ಮಾತುಗಳನ್ನ ಆಡೋದಕ್ಕೆ ಶುರು ಮಾಡ್ತಿದ್ದಾರೆ. ಅಷ್ಟರಲ್ಲಿ ತನ್ವಿ ಕಣ್ಣಿಗೆ ತೆಗ್ದಿದ್ದ ಆ ಬಟ್ಟೆನ ಬ್ಲೈಂಡ್ ಫೋಲ್ಡ್ ಆಗಿರತ್ತೆ, ಅದನ್ನು ತೆಗ್ದಿದ್ದೆ ತಡ ಇಲ್ಲಿ ತನ್ವಿಗೆ ಸರ್ಪ್ರೈಸ್ ಅಂದರೆ ತನ್ವಿಗೆ ಸರ್ಪ್ರೈಸ್ ಆಗ್ತಿಲ್ಲ. ಅದೆಲ್ಲವೂ ಕೂಡ ಏನೋ ಒಂದು ರೀತಿ ತುಂಬಾ ತಾತ್ಸಾರ ಮಾಡ್ತಿದ್ದಾಳೆ. ಏನಪ್ಪ ಇದು ಅಂತ ಹೇಳಿ ಒಂದು ರೀತಿ ಮುಖ ಮಾಡ್ಕೋತಿದ್ದಾಳೆ. ನಿಜವಾಗ್ಲೂ ಇದು ನಿನಗೆ ಇಷ್ಟ ಆಗ್ಲಿಲ್ವಾ ತನ್ವಿ? ನಿಮ್ಮಮ್ಮ ಅಷ್ಟೆಲ್ಲ ಕಷ್ಟಪಟ್ಟು ನಿಂಗೆ ಸರ್ಪ್ರೈಸ್ ಕೊಟ್ಟರೆ ಏನಿದು ನಿನಗೆ ಅಂತ ಪೂಜಾ ರೇಗ್ತಿದ್ರೆ ಏನು ಚಿಕ್ಕಿದು, ಅದರಲ್ಲಿ ಏನಿದೆ, ನಾನೇನು ಮಾಡ್ದೆ ಅಂತ ಹೇಳಿ ಮೌನವಾಗಿದ್ದಾಳೆ. ಅಮ್ಮಂಗೆ ಗೊತ್ತಾಗ್ಬಿಡತ್ತೆ ತನ್ವಿಗೆ ಇದಿಷ್ಟ ಆಗಲಿಲ್ಲ ಅಂತ ಭಾಗ್ಯಾಗೆ. ನಂತರ ಕೇಕ್ ಕಟ್ ಮಾಡುವಂಥದ್ದಾಗೆ ಕೇಕ್ ನೋಡಿನೂ ಕೂಡ ಒಂದು ರೀತಿ ಮುಖ ಮಾಡ್ಕೋತಾಳೆ. ಮೊದಲೇ ಮೆಟೀರಿಯಲಿಸ್ಟಿಕ್ ಹುಡುಗಿ, ಅಪ್ಪ ತೋರಿಸಿದ್ದ ಆ ಒಂದು ಲಕ್ಸುರಿಯಸ್ ನಿಜವಾಗ್ಲೂ ಇಲ್ಲಿ ಇದೆಲ್ಲವೂ ಕೂಡ ತೃಣ ಮಾತ್ರ ಅನ್ನಿಸ್ತದ ಇಲ್ಲಿ ತನ್ವಿಗೆ. ಹಾಗಾಗಿ ಇಲ್ಲಿ ತಾಂಡವ್ ಕೂಡ ಹೋ ಈ ಒಂದು ಬರ್ಡೇ ಸೆಲೆಬ್ರೇಷನ್ನೇ ಹಾಗೆ ಹೀಗೆ ಅಂದ್ರೆ ವಾವ್ ತುಂಬ ಸಖತ್ತಾಗಿದೆ. ಹಾಗೆ ಹೀಗೆ ಅಂತಿದ್ರೆ ಏನೋ ಮಾತಾಡ್ತಿದ್ಯಾ ನೀನು, ಪಾಪ ಭಾಗ್ಯ ಎಷ್ಟು ಕಷ್ಟಪಟ್ಟು ಚಿಕ್ಕದ್ರಿಂದ ಇರೋ ಅವಳು ಎಲ್ಲ ಬಟ್ಟೆಗಳನ್ನ ಇಟ್ಕೊಂಡು ಅರೇಂಜ್ಮೆಂಟ್ ಮಾಡಿ ಈ ರೀತಿ ಬರ್ಡೇ ಮಾಡ್ತಿದ್ರೆ ನೀನೇನು ಅನ್ನೋದು ಅಂತ ಹೇಳಿ ಅಮ್ಮ ಕೂಡ ರೇಗ್ತಾರೆ. ಇಲ್ಲಿ ಅಪ್ಪ ಕೂಡ ಮಾತನಾಡ್ತಾರೆ. ಜೊತೆಗೆ ಇಲ್ಲಿ ತನ್ವಿ ಇಷ್ಟೇ ಅಲ್ಲ, ನಿನಗೆ ಬಿಗ್ ಸರ್ಪ್ರೈಸ್ ಕೂಡ ಇದೆ ಅಂತ ಹೇಳಿ ಅಮ್ಮ ಕಷ್ಟಪಟ್ಟು ಮುಖಕ್ಕೆ ಬಣ್ಣ ಹಚ್ಚಿ ಮಗಳ ಬರ್ಡೇಗೆ ಡ್ಯಾನ್ಸ್ ಮಾಡಿ ತೊಗೊಂಡು ಬಂದಂಥ ದುಡ್ಡಿನಂತ ತೊಗೊಂಡು ಬಂದಂಥ ಫೋನನ್ನು ಕೊಟ್ಟರೆ, ಅಪ್ಪ ಆಲ್ರೆಡಿ ಫೋನ್ ಕೊಟ್ಟಿದ್ದಾರಮ್ಮ, ಎಷ್ಟು ಚೆನ್ನಾಗಿದೆ ಗೊತ್ತಾ, ಇದಕ್ಕಿಂತ ಫೀಚರ್ಸ್ ಅಂತ ಹೇಳ್ತಿದ್ದಾರೆ. ಹೌದೌದು ಅಂತ ಹೇಳಿ ತಾಂಡವ್ ನಾನು ಕೊಟ್ಟಿರೋದು ಲಕ್ಷಗಟ್ಟಲೆ ಮೊಬೈಲು, ಅವಳದು ಒಂದು ಲೋಕಲ್ ಮೊಬೈಲ್ ಅಂತ ಹೇಳ್ತಿದ್ದಾರೆ, ನಂದು ಬ್ರ್ಯಾಂಡೆಡ್ ಫೋನ್ ಅಂತದಾಗೆ ಏನು ಮಗಳನ್ನ ಲಕ್ಷ ಲಕ್ಷ ಮೊಬೈಲ್ ಕೊಟ್ಟು ಲಕ್ಷುರಿ ತೋರಿಸಿ ಸೆಳ್ಕೋಬೇಕು ಅಂತ ಹೇಳ್ತಿದ್ಯಾ ಅಂದಾಗ ಆ ರೀತಿ ಇದ್ದಿದ್ರೆ ಮಗಳಿಗೆ ಕಾರೇ ಕೊಡಿಸ್ತದೆ, ಫೋನ್ ಕೊಡಿಸ್ತಿರ್ಲಿಲ್ಲ ಅಪ್ಪ. ಏನು ಮಾತಾಡ್ತಿದ್ರ ನೀವು, ನಾನು ಏನೇ ಮಾಡಿದ್ರು ಅದರಲ್ಲೆಲ್ಲ ಕೊಂಕೆ ಬಾರಿಸ್ತಿದ್ರಲ್ಲ ಅಂತ ಹೇಳಿ ತಾಂಡವ್ ಹೇಳ್ತಿದ್ದಾರೆ. ಈ ಕಡೆ ಕುಸುಮ ಅವರು ನೀನಾಗಲಿ ಭಾಗ್ಯ ಆಗಲಿ ಇಬ್ಬರು ಯಾಕೆ ಫೋನ್ ತಂದ್ಕೊಟ್ರಿ, ಏನು ಅವಶ್ಯಕತೆ ಇತ್ತು ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಮಾವ ಅಂತೂ ಭಾಗ್ಯ ಕೊಟ್ಟಿರೋ ಫೋನ್ ಅವಶ್ಯಕತೆ ಇದೆ ತನ್ವಿಗೆ, ಓದೋಕೆ ಬರೆಯೋಕೆ ಸಾಕಾಗತ್ತೆ, ಈ ತಾಂಡವ್ ಕೊಟ್ಟಿರೋ ಫೋನ್ ಅವಶ್ಯಕತೆ ಇಲ್ಲ ಕುಸುಮ, ನಿಜವಾಗ್ಲೂ ಅದನ್ನು ಯೂಸ್ ಮಾಡುವ ಅವಶ್ಯಕತೆ ಏನೂ ಇಲ್ಲ, ಈ ಚಿಕ್ಕ ಮಗುಗೆ ಲಕ್ಷಗಟ್ಟಲೆ ಫೋನ್ ಅವಶ್ಯಕತೆ ಇಲ್ಲ ಅಂತದಾಗೆ ಈ ಕಡೆ ಆ ತನ್ವಿ ಅಪ್ಪಂದ ಅಮ್ಮಂದ ಅನ್ನೋ ಆಯ್ಕೆ ಬಂದಾಗ ನನಗೆ ಅಪ್ಪಂದೇ ಬೇಕು ಅಂತ ಹೇಳಿ ತಗೊಂಡು ಹೋಗೇ ಬಿಡ್ತಾಳೆ. ನಿಜವಾಗ್ಲೂ ಭಾಗ್ಯಗೆ ಆಘಾತವಾಗತ್ತೆ. ತದನಂತರ ತಾಂಡವಂತೂ ಕುಣಿದು ಕುಪ್ಪಳಿಸ್ತಿದ್ದಾರೆ. ಶ್ರೇಷ್ಠ ಹತ್ರ ಸ್ವೀಟ್ ತಗೊಂಡು ತಿಂತಿದ್ದಾರೆ. ಎಲ್ಲ ಸ್ವೀಟ್ನ ಒಟ್ಟಿಗೆ ತಿಂತೀನಿ, ಇದಕ್ಕೆಲ್ಲ ನೀನೇ ಕಾರಣ ಹನಿ ಅಂತ ಹೇಳಿ ಹನಿನೂ ಕೂಡ ಹೊಗಳುತ್ತಿದ್ದಾರೆ ಶ್ರೇಷ್ಠನ. ನನ್ನ ಮಗಳು ಇವತ್ತು ಎಷ್ಟು ಖುಷಿಯಾಗಿದ್ಲು, ನನ್ನ ಮಗಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ, ಜೊತೆಗೆ ನಿಜವಾಗ್ಲೂ ನನ್ನ ಮಗಳು ನನ್ನ ಪರ ಬರದೇ ಇರೋದಂತೂ ಸಾಧ್ಯನೇ ಇಲ್ಲ, ಬಂದೇ ಬರ್ತಾಳೆ. ಆ ಭಾಗ್ಯ ಮುಖ ಹೇಗಾಗಿತ್ತು ಗೊತ್ತಾ, ಒಬ್ರನ್ನ ಸೋಲ್ಸಿ ಗೆಲ್ಲುವುದ್ರಲ್ಲಿ ಎಷ್ಟು ಖುಷಿ ಇದೆ ಗೊತ್ತಾ ಅಂತ ಹೇಳಿ ತಾಂಡವ್ ಖುಷಿಯನ್ನ ಸಂಭ್ರಮಿಸ್ತಿದ್ರೆ, ಹೌದು ದುಡ್ಡು ಖರ್ಚು ಮಾಡಿದ್ರೆ ತನ್ವಿನೂ ಖುಷಿ ಪಡ್ತಾಳೆ, ಎಂಥವಳು ಖುಷಿ ಪಡ್ತಾಳೆ. ಲಕ್ಷ ಲಕ್ಷ ದುಡ್ಡು ಹೋಗ್ತಾ ಇಲ್ವಾ, ಇದಕ್ಕೆಲ್ಲ ಬ್ರೇಕ್ ಹಾಕ್ತೀನಿ, ಇದನ್ನೆಲ್ಲ ನಾನು ಬೇಕು ಅಂತಾನೆ ಮಾಡ್ತಿರೋದು ಅಂತ ಶ್ರೇಷ್ಠ ಮನಸ್ಸಲ್ಲಿ ಅನ್ಕೋತಾರೆ. ಆದರೆ ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ದೆ ಅಂತ ಶ್ರೇಷ್ಠಾಗಿ ಹೇಳ್ತಿದ್ರೆ, ಅದನ್ನು ನಾನು ಮಾಡಿದ್ದಲ್ಲ, ನನ್ನ ಫ್ರೆಂಡ್ ಮಾಡಿದ್ದು ಅಂತದಾಗೆ ಅಲ್ಲಿಗೆ ಆಕೆಯ ಫ್ರೆಂಡ್ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟಿದ್ದೆ ಈ ಕಡೆ ತಾಂಡವ್ಗೆ ಉರ್ತು ಹೋಗ್ತದೆ. ಜೊತೆಗೆ ಹೇಗಾಯಿತು ಬರ್ಡೇ ಅಂತ ಕೇಳ್ಕೊಂಡು ಹೋಗೋಣ ಅಂತ ಬಂದೆ, ಕಸಿನ್ಸ್ ಬರ್ಡೇ ಮಗಳದು ಅಂತ ಹೇಳಿದರು. ಅದಕ್ಕೆ ನಾನು ಶ್ರೇಷ್ಠಗೋಸ್ಕರ ಅಷ್ಟು ಕಾನ್ಸಂಟ್ರೇಟ್ ಇಟ್ಟು ಮಾಡಿದೆ. ನನ್ನ ಮಗಳಿದ್ದಿದ್ರು ಅಷ್ಟು ಚಂದ ಮಾಡ್ತಿರ್ಲಿಲ್ಲ ಅಂತ ಅನಿಸುತ್ತೆ. ನನ್ನ ಬೆಸ್ಟ್ ಫ್ರೆಂಡ್ ಅಲ್ವಾ ಶ್ರೇಷ್ಠ, ಅದಕ್ಕೆ ಅಂದಾಗ ನನ್ನ ಕಸಿನ್ ಅಂತ ಹೇಳ್ದಾಳ. ಒಳ್ಳೇದೇ ಆಯಿತು, ಈಗಲೇ ಹೀಗೆ ಆಡ್ತಾನೆ, ನನ್ನ ಮದುವೆ ಆಗಿದ್ದೀನಿ ಅನ್ನೋದು ಗೊತ್ತಾಗ್ಬಿಟ್ರೆ ಖಂಡಿತ ನನ್ನನ್ನು ತಿಂದು ತೇಗ್ ಬಿಡ್ತಾನೆ ಅಂತ ಅನ್ಕೋತಾನೆ. ತಾಂಡವ್ ನಂತರ ಹೊರಡಿ ಹೊರಡಿ ಇಷ್ಟೊತ್ತಲ್ಲಿ ಬರೋ ತಪ್ಪಲ್ವಾ ಅಂದಾಗ ನನ್ನ ಫ್ರೆಂಡ್ ಮನೆಗೆ ಬರೋ ತಪ್ಪೇನಿಲ್ಲ ಅಂತ ಹೇಳ್ತಾನೆ ವ್ಯಕ್ತಿ ಕೂಡ. ಜೊತೆಗೆ ಇಲ್ಲಿ ಶ್ರೇಷ್ಠ ಅವಳ ಫ್ರೆಂಡನ್ನು ಹೀಗೆ ಹೊರಗಡೆ ನಿಲ್ಲಿಸಿ ಮಾತಾಡ್ಸಿದ್ರೆ ಹೇಗೆ, ತಾಂಡವ್ ಒಳಗಡೆ ಕರ್ಕೊಂಡು ಹೋಗಿ thanks ಹೇಳ್ಬೇಕಲ್ವಾ ಅಂತ ಕರ್ಕೊಂಡು ಒಳಗಡೆ ಬಂದರೆ ಇಲ್ಲಿ ತಾಂಡವ್ಗೆ ಉರ್ದೋಗ್ತದೆ. ಆ ಕಡೆ ನಿಜವಾಗ್ಲೂ ಕೂಡ ಭಾಗ್ಯಗೆ ಗೊತ್ತದೆ, ನನ್ನ ಗಂಡ ನನ್ನ ಬಿಟ್ಟು ಹೋಗಿರ್ಬೋದು, ಆದರೆ ನನ್ನ ಮಕ್ಕಳು ನನ್ನನ್ನು ಬಿಟ್ಟು ಹೋಗೋದಿಲ್ಲ ಅಂತ. ಖಂಡಿತವಾಗ್ಲೂ ಅವರ ಒಂದು ಮನಸ್ಸಿನ ವಿಶ್ವಾಸವನ್ನು ಉಳಿಸಿದಾಳೆ ತನ್ವಿ. ಬೆಳಿಗ್ಗೆ ಎದ್ದೇಳ್ತಿದ್ದಾಗೆ ಈ ಕಡೆ ನಿಜವಾಗ್ಲೂ ನನ್ನ ಅಮ್ಮಂಗೆ ತುಂಬ ನೋವು ಮಾಡಿದೆ ಅನ್ನೋದು ಗೊತ್ತಾಗುತ್ತೆ. ಯಾವಾಗಲೂ ನೀನು ಅಮ್ಮಂಗೆ ನೋವೇ ಮಾಡ್ತೀಯ ಅಲ್ವಾ ಅಂತ ಗುಂಡಣ್ಣ ಹೇಳಿದ ಮಾತು ನೆನಪಾಗುತ್ತೆ. ಜೊತೆಗೆ ಆ್ಯಕ್ಟಿವ್ ಆಗಿರುತ್ತೆ ಫೋನ್, ಹಾಗಾಗಿ ಫಸ್ಟ್ ಕಾಲ್ ಯಾರಿಗೆ ಮಾಡಲಿ ಅಂದ್ಕೊಂಡಿದ್ದೆ, ಅಮ್ಮನ ಬಿಟ್ಟು ಬೇರೆ ಯಾರೂ ಕಾಣಿಸೋದಿಲ್ಲ. ಅಮ್ಮಂಗೆ ಕಾಲ್ ಮಾಡ್ತಾಳೆ, ಅಮ್ಮ ರಂಗೋಲಿ ಹಾಕ್ತಿರ್ತಾರೆ. ತನ್ವಿ ಪುಟ್ಟ ನೀನು ಎಲ್ಲಿಂದ ಕಾಲ್ ಮಾಡ್ತಿದ್ಯಾ ಮಗಳೇ ಅಂದಾಗ ಅಮ್ಮ ಫೋನ್ ಆ್ಯಕ್ಟಿವ್ ಆಗಿತ್ತು, ಅದಕ್ಕೋಸ್ಕರ ನೆನ್ನೆ ನಾನು ನಿಂಗೆ ತುಂಬಾ ನೋವು ಮಾಡಿದ್ದೀನಲ್ವಾ, ದಯವಿಟ್ಟು ರಿಯಲಿ ಸಾರಿ ಅಮ್ಮ, ಬೇಜಾರು ಮಾಡ್ಕೋಬೇಡ. ನಿಜವಾಗ್ಲೂ ನನ್ನ ಫೋನ್ ಆ್ಯಕ್ಟಿವ್ ಆಗಿತ್ತು, ಫಸ್ಟ್ ನಾನು ಯಾರು ಕಾಲ್ ಮಾಡಲಿ ಅಂತ ಅನ್ ಅಂದ್ಕೊಂಡಾಗ ನಿಜವಾಗ್ಲೂ ನನಗೆ ತುಂಬಾ ಸ್ಪೆಷಲ್ ಪರ್ಸನ್ಗೆ ಕಾಲ್ ಮಾಡಬೇಕು ಅಂತ ಅಂದ್ಕೊಂಡೆ. ನನ್ನ ಲೈಫ್ನ ಸ್ಪೆಷಲ್ ಪರ್ಸನ್ ನೀನೇನಮ್ಮ, ಅದಕ್ಕೋಸ್ಕರ ನಿನಗೆ ಕಾಲ್ ಮಾಡ್ತಿದ್ದೀನಿ ಫಸ್ಟ್ ಕಾಲ್ ಅಂತ ಹೇಳಿ ಇಲ್ಲಿ ಭಾಗ್ಯಗೆ ಫಸ್ಟ್ ಕಾಲ್ ಮಾಡ್ತಾಳೆ ತನ್ವಿ. ಇದರಿಂದಾಗಿ ಭಾಗ್ಯಗೆ ಖುಷಿ ಆಗುತ್ತೆ. ತಾಂಡವು ವಸ್ತುಗಳನ್ನ ತಂದ್ಕೊಡ್ಬೋದು, ಮಕ್ಳುಗಳು ವಸ್ತುಗಳಿಗೆ ಮಾರು ಹೋಗೋದು ಸಹಜ, ಆದರೆ ವಸ್ತುಗಳ ಮೇಲಿನ ಪ್ರೀತಿ ಅಷ್ಟೇ. ಹಾಗಂದ ಮಾತ್ರಕ್ಕೆ ಅಮ್ಮನ ಪ್ರೀತಿ ಆಕೆಗೆ ಕಡಿಮೆ ಆಗಿಲ್ಲ. ಅಮ್ಮ ಯಾವ ಜಾಗದಲ್ಲಿದ್ದರು ಈಗಲೂ ಕೂಡ ಅದೇ ಜಾಗದಲ್ಲಿದ್ದಾರೆ. ತಾಂಡವ್ ತನ್ನ ಮಗಳು ಫೋನ್ ಬರುತ್ತೆ ಅಂತ ವೆಯ್ಟ್ ಮಾಡ್ತಿದ್ರೆ ತಾಂಡವ್ಗೆ ಅವಮಾನ ಆಗತ್ತೆ, ಆ ಕಡೆ ಭಾಗ್ಯಗೆ ಸನ್ಮಾನ ಆಗತ್ತೆ. ಯಾಕಂದರೆ ಇಲ್ಲಿ ತನ್ವಿ ಅಪ್ಪನ ಕಾಲ್ ಮಾಡಲಿಲ್ಲ, ಅಮ್ಮನ ಕಾಲ್ ಮಾಡಿದ್ರು. ಫೋನ್ ತಗೊಟ್ರು. ಅಪ್ಪನ ಮೇಲೆ ಪ್ರೀತಿಗಿಂತ ಅಮ್ಮನ ಮೇಲೆ ಪ್ರೀತಿ ಅನ್ನೋದು ಇಲ್ಲಿ ತಾಂಡವ್ಗೆ ತನ್ವಿನೇ ಅರ್ಥ ಮಾಡಿಸ್ಬೇಕಾಗಿದೆ.
ಜೊತೆಗೆ ಇಲ್ಲಿ ಅಪ್ಪ ವಸ್ತುಗಳನ್ನ ತಕ್ಕೊಟ್ಟದ್ ಮಾತ್ರಕ್ಕೆ ಅಪ್ಪ ಯಾವತ್ತೂ ಕೂಡ ಅಷ್ಟು ಹತ್ರ ಆಗೋದಕ್ಕೆ ಸಾಧ್ಯ ಇಲ್ಲ. ನಿಜವಾಗ್ಲೂ ಕೂಡ ಆಕೆಯ ಒಂದು ಖುಷಿಯನ್ನು ಬಯಸಿದ್ದು ಭಾಗ್ಯ ಅನ್ನೋದು ತುಂಬ ಕ್ಲಿಯರ್ ಆಗಿ ಗೊತ್ತಾಗ ಹಾಗೆ ಹತ್ರ ದುಡ್ಡಿಲ್ಲದೆ ಇರ್ಬೋದು, ಆದರೆ ಮನಸ್ಸಿಂದ ಬರ್ಡೇ ಆಚರಿಸಿದ್ರು ಮಗಳ ಖುಷಿಗೋಸ್ಕರ. ಆಕೆಗೆ ಅದು ಇಷ್ಟ ಆಗದೆ ಇರಬಹುದು ಲಕ್ಸುರಿ ಮುಂದೆ, ಆದರೆ ಅಪ್ಪ ಮಾಡಿದ್ದು ಮಗಳಿಗೋಸ್ಕರ ಅಲ್ಲ, ಸ್ವಾರ್ಥಕ್ಕೋಸ್ಕರ. ಇದರ ನಡುವೆ ಫೋನ್ ಕೂಡ ಮಾಡದೆ ಶಾಕ್ ಕೊಡ್ತಾಳೆ ತಾಂಡವ್ಗೆ. ಜೊತೆಗೆ ತನ್ನ ಮಗಳು ತನ್ನ ಪರ ಅನ್ಕೊಂಡ್ರೆ ಈಗಲೂ ಕೂಡ ಭಾಗ್ಯ ಪರ ಅನ್ನೋದನ್ನು ತೋರಿಸ್ಕೊಡ್ತಾಳೆ.